ತೆಲುಗು ಅಲ್ಲಿ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಸೊ ಈಗ ಕನ್ನಡದಲ್ಲೂ ಕೂಡ ರಿಲೀಸ್ ಮಾಡಿದ್ರ. ಇವತ್ತು ಲವ್ ರೆಡ್ಡಿಗೆ ಕನ್ನಡದಲ್ಲಿ ಒಂದು ಸ್ಟಾರ್ಟ್ ಅನ್ನೋದು ಸಿಕ್ಕಿದೆ. ಸೊ ಈ ರೆಸ್ಪಾನ್ಸ್ ಎಷ್ಟು ಖುಷಿ ಆಗ್ತಿದೆ?
ತುಂಬಾ ಖುಷಿ ಆಗ್ತಿದೆ. ಅಂದ್ರೆ ಹುಡುಗರು ಲಾಸ್ಟ್ ಕೊನೆಯಲ್ಲಿ ಅವರು ಶಿಳ್ಳೆ ಚಪ್ಪಾಳೆ ನೆಕ್ಸ್ಟ್ ಲೆವೆಲ್. ನಮಗೆ ಒಂಥರ ಏನೋ ಇದೆಲ್ಲ ನಿಜನಾ ಗುರು ಅಂತ ಅನಿಸ್ತಾ ಇತ್ತು. ಅದು ಆ ರೆಪ್ಲಿಕೇಟ್ ಆಗಿರೋ ನಾವೇನು ಅನ್ಕೊಂಡಿದೀವಿ ಸಿನಿಮಾ ಸಗದಾಗಿ ಇಷ್ಟ ಆಗುತ್ತೆ ನಮ್ಮ ಕನ್ನಡ ಪ್ರೇಕ್ಷಕರಿಗೆಲ್ಲ ಕನ್ನಡ ಪ್ರೇಕ್ಷಕರಿಗೆಲ್ಲ ಅನ್ನೋದು ತುಂಬಾ ತುಂಬಾ ಖುಷಿ ಕೊಡ್ತಾ ಇದೆ ಸರ್. ತುಂಬಾನೇ ಅಂದ್ರೆ ಲೈಕ್ ಈ ರೆಸ್ಪಾನ್ಸ್ ನಾವು ಏನು ಎಕ್ಸ್ಪೆಕ್ಟ್ ಮಾಡಿದೀವಿ ಅದಕ್ಕಿಂತ ಜಾಸ್ತಿ ಬಂದಿದೆ sir response. So we are very happy.
Duniya Vijay sir ಹೇಳ್ತಾ ಇದ್ರು, ಎಸ್ಪೆಷಲಿ ಕಾಲೇಜ್ ಹುಡುಗರಿಗೆ ಈ ಸಿನಿಮಾನ ತೋರಿಸಿ ಕನೆಕ್ಟ್ ಆಗುತ್ತೆ ಅಂತ. ಸೊ ಇವತ್ತು ಅದೇ ಆಗಿದೆ, ಎಲ್ಲರೂ ಕೂಡ ಕಾಲೇಜ್ ಸ್ಟೂಡೆಂಟ್ಸೇ ಬಂದು ನೋಡಿದ್ರು.
ಹೌದು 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 ಹೌದು.
ಹೌದು, ತುಂಬಾ ಜನ ಅವ್ರೆ. ಹೌದು,
ಸೊ ಅವ್ರ ಕಡೆಯಿಂದ ಸಿಕ್ಕಿದಂತ ರೆಸ್ಪಾನ್ಸ್ ಎಸ್ಪೆಷಲಿ
ಏನೋ ಅಂಕಲ್ ನೋಡದೆ ಹೊಡಿತೀನಿ ಅಂತ ಹೇಳಿದ್ರು ಹುಡುಗರು.
ಅಂಕಲ್ ಇಲ್ಲೇ ಇದ್ದಾರೆ. ಓಕೆ
ನಮ್ಮ ಏನೋ
ಪ್ರೀತಿ ಅಂದ್ರೆ ಹಿಂಗೆ ಮಾಡ್ಬೇಕು, ಇದೇ ನಿಜವಾದ ಪ್ರೀತಿ. ನಮ್ ಕ ಇವಾಗ ನಾವೆಲ್ಲ ಮರ್ತಿದೀವಿ ಅಂತ ಒಳ್ಳೆ ಪ್ರೀತಿನ ತೋರಿಸಿದೀರಾ ನೀವು ಅಂತ. ನಾವ್ ಯಾರು ಗೊತ್ತಿಲ್ಲ ಅವ್ರಿಗೆ ಯಾರು ಅಂತ, ಎಲ್ಲ ಹೊಸಬ್ರು ನಾವು. ನಮ್ಗೋಸ್ಕರ ಶಿಳ್ಳೆ ಹೊಡಿತಿದ್ದಾರೆ, ಕಿರ್ಚ್ತಿದ್ದಾರೆ. ಆ, ಅಂದ್ರೆ ನಾವೆಲ್ಲ ಫೀಲ್ ಆಗ್ತಿದ್ರೆ, ನಾವೆಲ್ಲ ಅಳ್ತಿದ್ರೆ, ಅವರು ಅಳ್ತಿದ್ದಾರೆ. ಫಸ್ಟ್ ಟೈಮರ್ಸ್ಗೆ ನಾವು ಎಕ್ಸ್ಪೆಕ್ಟ್ ಮಾಡಿರೋದಕ್ಕಿಂತ ಜಾಸ್ತಿ ಕೊಟ್ಟಿದ್ದಾರೆ. Thank you ಎಲ್ಲರಿಗೂ, thank you.
amazing Amazing response ಇದೆ. So we are very happy. ಅದರಲ್ಲೂ ಏನೋ ನಮ್ಮ ವಿಜಯ್ ಸರ್ ಹೇಳಾದ್ಮೇಲೆ ಒಂದಷ್ಟು ಹುಡುಗರು ಬಂದಿದ್ದಾರೆ, ಮೋಸ್ಟ್ಲಿ ಅವರೆಲ್ಲ ಫ್ಯಾನ್ಸ್ ಬಂದಿರ್ಬೇಕಂತ ಅನ್ಸುತ್ತೆ. ಅಮೇಸಿಂಗ್ ರೆಸ್ಪಾನ್ಸ್ ಏನೋ ಥ್ರೂ ಔಟ್ the cinema ನಗ್ತಾ ಇದ್ದಾರೆ, ಅಳ್ತಾ ಇದ್ದಾರೆ, ಲೈಕ್ ವಿಜಿಲ್ಸ್ ಹೊಡಿತಾ ಇದ್ದಾರೆ. ಖುಷಿ ಸರ್, ತುಂಬಾ ಖುಷಿ ಇದೆ.
ಇದಕ್ಕಿನ್ನ ನಾವು ನಿಜವಾಗ್ಲೂ ಇನ್ನೇನು ಎಕ್ಸ್ಪೆಕ್ಟ್ ಮಾಡಲ್ಲ.
ನಾವ್ ಒಂದೇ ಸರ್, ಈಗ ಏನೇನೋ ಈ ರೆಸ್ಪಾನ್ಸು ಆಲ್ ಓವರ್ ಕರ್ನಾಟಕ ನಮ್ಮ ಕನ್ನಡ ಪ್ರೇಕ್ಷಕರು ಎಲ್ಲರೂ ನೋಡಿ ಇದೇ ಒಂದು ರೆಸ್ಪಾನ್ಸ್ ಕೊಟ್ಟರೆ ತುಂಬಾ ತುಂಬಾ ಖುಷಿ ಆಗುತ್ತೆ.
Thank you.
ಹೊಸಬ್ರಿಗೊಂದು ಸಪೋರ್ಟ್ ಅನ್ನೋದು ಸಿಗುತ್ತೆ. ಹೊಸ ತಂಡಗಳನ್ನ ಹೊಸ ಹೊಸಬ್ರನ್ನ ಸಪೋರ್ಟ್ ಮಾಡಬೇಕು. ಯಾರೇ ಸ್ಟಾರ್ಗಳಾಗಿರ್ಬೋದು, ಇವತ್ತು ಸ್ಟಾರ್ ಆಗಿದ್ರೆ ಅದು ಪ್ರೇಕ್ಷಕರು ಮಾಡಿರುವಂಥದ್ದೇ. ಇವತ್ತು ಪ್ರೇಕ್ಷಕರು ಇವತ್ತು ನಮ್ಗೆ ಸಪೋರ್ಟ್ ಮಾಡಿದ್ರೆ ನಾವು ಒಂದ್ ದಿವಸ ಬೆಳಿತೀವಿ, ಒಂದಷ್ಟು ಒಳ್ಳೆ ಸಿನಿಮಾ ಮಾಡ್ತೀವಿ. ಕನ್ನಡ ಚಿತ್ರರಂಗಕ್ಕೆ ನಮ್ದು ಒಂದಷ್ಟೊಂದು ಏನೋ ಪಾಲಾಗ್ತೀವಿ ಸರ್ ನಾವು.
ಸರ್, ತುಂಬಾ ದಿನ ಆದ್ಮೇಲೆ ಒಂದು ಲವ್ ಸ್ಟೋರಿ ಕಣ್ಣೀರ್ ಹಾಕ್ಸಿದ್ದು.
ಹ್ಮ್
ಆಫ್ಟರ್ ಸಂಸಸಾಗರದ ಆಚೆ ಜನ ಕಣ್ಣೀರ್ ಹಾಕಿದ್ದು ಅಂತ ಅನಿಸ್ತು. ಸೊ ಅದ್ ಹೆಂಗ್ ಅನ್ಸುತ್ತೆ ಅಂದ್ರೆ ಅಂದ್ರೆ ಅಳಿಸ್ಬಿಟ್ರಿ ತುಂಬಾ ಸೀನಲ್ಲಿ.
ಸರ್, ಸಿನಿಮಾ ನೋಡಿರೋದೆಲ್ಲ ಆಲ್ಮೇ ಆಲ್ಮೋಸ್ಟ್ ಲೈಕ್ ನಮಗೆ ಏನೋ ಅಲ್ಲಿ ರಿಲೀಸ್ ಆದಮೇಲೆ ಹೇಳಿರೋದಾಗ್ಬೋದು, ಇಲ್ಲಿ ನಾವು ಪ್ರಮೋಷನ್ಸ್ ಅಲ್ಲಿ ಎಲ್ಲರೂ ಮಾತಾಡ್ತಿದ್ದಾಗ್ಬೋದು, ಎಲ್ಲರೂ last forty minutes of the film next level next level ಅಂತಿದ್ದಾರೆ. ಸೊ ಅಂದರೆ ಏನೋ ಲೈಕ್ ಪಿನ್ ಡ್ರಾಪ್ ಸೈಲೆನ್ಸು, ಆ ಎಮೋಷನ್ ಆಗಿರ್ಬೋದು, ಥ್ರೂ ಔಟ್ the twist ಆಗಿರ್ಬೋದು, ಇದಕ್ಕೆಲ್ಲನೂ ತುಂಬ ತುಂಬ ಒಳ್ಳೆ ಪ್ರತಿಕ್ರಿಯೆಗಳು ಸಿಗ್ತಾ ಇದೆ. ಅಳ್ತಾ ಇದ್ದಾರೆ. ಲೈಕ್ ನಾವೇನು ಹೇಳಿದ್ವಿ the climax ಏನೋ ಟೇಕ್ your breath ಅವೇ ಅಂತ, ನಿಜವಾಗ್ಲೂ ಒಂದು ಪ್ರತಿಕ್ರಿಯೆ ಪ್ರತಿಕ್ರಿಯೆ ಇಲ್ಲಿ ಬಂತು. ಏನೋ ಒಂದ್ ಒಂದ್ ಸೆಕೆಂಡು ಸೈಲೆಂಟ್ ಆಗ್ಬಿಟ್ರೆ ಎಲ್ಲ. ಲೈಕ್ ನಾವೇನು ಅನ್ಕೊಂಡಿದ್ವಿ ಅದೆಲ್ಲ ಇಲ್ಲಿ ಸಿಗ್ತಾ ಇದೆ, ಅದೇ ಖುಷಿ ಸರ್.
ದಿವ್ಯಾನಂತ ಹುಡುಗಿ ಎಲ್ಲರಿಗೂ ಸಿಗ್ಬೇಕು ಅನ್ನೋದು ಆಸೆ, ಎಲ್ಲರದ್ದು ಆಸೆ ಈಗ.
ಎಲ್ಲರಿಗೂ ಆಸೆ.
ದಿವ್ಯಾನಂತ ಹುಡುಗಿ ಸಿಗಬೇಕು ಅನ್ನೋದು.
ಹೌದು ಸರ್, ನಿಜವಾಗ್ಲೂ ಸಿಗ್ಬೇಕು. ಅಷ್ಟು ನೋಡಿ, ನಮ್ಮಪ್ಪ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ ನನ್ನನ್ನು, ಎಲ್ಲ ವ್ಯಾಲ್ಯೂಸ್ ಎಲ್ಲ ಗೊತ್ತು. ಒಂದು ಮಿಡಲ್ ಕ್ಲಾಸಲ್ಲಿ ಒಂದು ಒಳ್ಳೆ ಹುಡುಗಿ, ಅಪ್ಪನ ಮಾತು ಮೀರ್ದೀರಾ, ಇಷ್ಟಪಟ್ಟಿರೋವನ್ನು ಅಲ್ಲಿ ನೋಡಿಕೊಂಡು ಅಂತ ಹುಡುಗಿ ಇರಬೇಕು ಸರ್, ನಿಜ.
ನಾರಾಯಣ ರೆಡ್ಡಿ ಥರ ಒಂದು ಹಾರ್ಡ್ ಕೋರ್ ಲವರ್ ಕೂಡ ಎಲ್ರಿಗೂ ಸಿಗ್ಬೇಕು.
ಹುಡುಗಿರಿಗೆ. ಅಂಡ್ ಹುಡುಗಿರಿಗೆ ಲೈಕ್ ತುಂಬಾ ತುಂಬಾನೇ ಏನೋ ಹೃದಯ ಕಲಕ್ತಾ ಇದೆ ಸರ್.
ಕನೆಕ್ಟ್ ಆಗುತ್ತೆ.
ಅವ್ರು ಬಂದು ರೆಸ್ಪಾನ್ಸಸ್ ಏನು ಕೊಡ್ತಿದ್ದಾರೆ, ಹೆಣ್ಮಕ್ಳಿಗಂತೂ ನೆಕ್ಸ್ಟ್ ಲೆವೆಲ್ ಕನೆಕ್ಟ್ ಆಗ್ತಿದೆ ಸಿನಿಮಾ. ಅಂಡ್ ಅವರಿಂದ ಬರ್ತಿರೋ ಒಂದು ರೆಸ್ಪಾನ್ಸ್ ಲೈಕ್ ನಮ್ಮನ್ನು ನಾವು ನೋಡ್ಕೋತಿದೀವಿ ಸ್ಕ್ರೀನ್ ಮೇಲೆ, ತುಂಬಾ ರಿಲೇಟಬಲ್ ಇದೆ ಅಂತ. ಈವನ್ ಹುಡುಗರು ಬಂದ್ರು, ಅಣ್ಣ ನನ್ನ ಸ್ಟೋರಿ ತರ ಇದೆ ಅಣ್ಣ ಇದು, ನನ್ನನ್ನು ನಾನು ನೋಡ್ಕೊಂಡಾಗಿದೆ ಅಣ್ಣ ಲೈಫಲ್ಲಿ. ಏನೋ ಮೊನ್ನೆ ಕಪಲ್ಸ್ ಒಂದು ಪ್ರೀಮಿಯರ್ ಹಾಕಿದ್ವಿ ಸರ್, ಕಪಲ್ಸ್ ಅಂತಾನೆ ಸಪ್ರೇಟ್ ಆಗಿ ಲವ್ ಫೇಲ್ಯೂರ್ಗಳಿಗೆ ಒಂದಷ್ಟು ಜನ, ಅವರು ಕೂಡ ಅಷ್ಟೇ ಸ್ಟೇಜ್ ಮೇಲೆ ಬಂದು ದುನಿಯಾ ವಿಜಯ್ ಸರ್ ಜೊತೆ ಮಾತಾಡ್ತಿದ್ರು. ನಮ್ಮ ಒಂದು ಲೈಫಲ್ಲಿ ಏನೇನು ನಡೆದಿದೆ ಎಲ್ಲ ನಾವು ಸ್ಕ್ರೀನ್ ಮೇಲೆ ನೋಡ್ಕೋತಾ ಇದೀವಿ, ಎಲ್ಲರೂ ನೋಡ್ಬೇಕಾಗಿರೋಂಥ ಒಂದು ಸಿನಿಮಾ ಅಂತ ಹೇಳಿದ್ರು. ಹಾಗೇನೆ ಒಂದು ಇನ್ನೊಂದು ನಮ್ಮ ಬಿಗ್ಗೆಸ್ಟ್ ಕಾಂಪ್ಲಿಮೆಂಟ್ ಏನಂತ ಬಂದಿದ್ದು, ಮಗಳಿರುವಂತ ಪ್ರತಿ ತಂದೆ ನೋಡ್ಬೇಕಾಗಿರೋ ಸಿನಿಮಾ ಇದು, ಪೇರೆಂಟ್ಸ್ ಎಲ್ಲರೂ ನೋಡ್ಬೇಕಾಗಿರುವಂಥ ಸಿನಿಮಾ. ಅಂಡ್ ಇದೊಂದು ಏನೋ ಒಂದು ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡುವಂಥ ಚಿ ಏನೋ ಚಿತ್ರ ಇದು. ಸೊ ಹಾಗಾಗಿ ನಮ್ಮ ಎಲ್ಲ ಎಲ್ಲರೂ ಫ್ಯಾಮಿಲಿಗಳ ಜೊತೆ ಬಂದು ಈ ಸಿನಿಮಾ ನೋಡ್ಬೇಕಾಗಿ ವಿನಂತಿ. ಏ ಯಾವುದೇ ಒಂದು ಒಂದು ಫ್ರೇಮಲ್ಲಿ ಕೂಡ ಎಲ್ಲೂ ಅಶ್ಲೀಲ ಇಲ್ಲ, ಏನೂ ಇಲ್ಲ, ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ, clean cinema. So please watch our cinema in theatres and bless us. ನಮ್ಮ ನಿಮ್ಮೆಲ್ಲರ ಏನೋ ಕನ್ನಡ ಪ್ರೇಕ್ಷಕರ ಒಂದು ಆಶೀರ್ವಾದ ಎಲ್ಲರೂ ನಮ್ಮ ಮೇಲೆ ಇರಲಿ ಅಂತ ನಾನು ಬಯಸ್ತಿದ್ದೀನಿ ಸರ್.